ಇವತ್ತಿನ ಎರಡು ಸಾವಿರ ಇಪ್ಪತ್ಮೂರು ವಾಯು ಮಾಲಿನ್ಯ ನಿಯಂತ್ರಣ ಜಾಗೃತ ಮಾಸಾಚರಣೆ ಸಮಾರೋಪ ಸಮಾರಂಭದ ಕೇಂದ್ರ ಬಿಂದುಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದಪ್ಪ ಕಲ್ಲೇರಿ ಅವರು, ಜಂಟಿ ಸಾರಿಗೆ ಆಯುಕ್ತರು, ಕಲಬುರಗಿ ವಿಭಾಗ, ಇವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತ ಪ್ರಾಮಾಣಿಕ ಮತ್ತು ಸೌಜನ್ಯ ಅಧಿಕಾರಿಗಳಾದಂಥ ಯಾದಗಿರಿ ಪ್ರಾದೇಶಿಕ ಅಧಿಕಾರಿಗಳು ಮಿಲಿಂದ್ ಕುಮಾರ್ ಸಾಹೇಬರಿಗೂ ಕೂಡ ಧನ್ಯವಾದಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಮತ್ತು ವೇದಿಕೆ ಮೇಲೆ ಇರುವಂತ ಎಲ್ಲಾ ಗಣ್ಯರಿಗೂ ವಂದಿಸುತ್ತಾ, ಬಂಧುಗಳೇ, ಇವತ್ತು ನಾವು ಒಂದು ಸಣ್ಣ ವಿಷಯಗಳನ್ನ, ಅಂದ್ರೆ ಡ್ರೈವಿಂಗ್ ಸ್ಕೂಲು ಮತ್ತು ವಾಯು ಮಾಲಿನ್ಯ ಸಂಬಂಧಪಟ್ಟಂತ ಒಂದು ಎರಡು ವಿಷಯಗಳನ್ನ ತಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಏನಂದ್ರೆ, ಇವತ್ತು ನಾವೊಂದು ಮೊಬೈಲ್ ತೊಗೊಳಕ ಅಂಗಡಿಗೆ ಹೋಗ್ತೀವಿ. ಅಂಗಡಿಗೆ ಹೋದಾಗ ಮೊಬೈಲ್ ಖರೀದಿ ಮಾಡ್ತೀವಿ, ಅಥವಾ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ರೂಪಾಯಿ ಮೊಬೈಲ್ ಖರೀದಿ ಮಾಡ್ತೀವಿ. ಆ ಮೊಬೈಲ್ ಅಂಗಡಿ ಖರೀದಿ ಮಾಡಿದ ತಕ್ಷಣ ಅವ್ರಿಗೆ ಹೇಳ್ತೀವಪ್ಪ, ಇದು ಬಿದ್ರೆ ಕೆಳಗೆ ಏನೋ ಆಗ್ಬಾರ್ದು, ಕವರ್ ಹಾಕಂತೇಳಿ. ಮ್ಯಾಗ ಅದಕ್ಕೊಂದು ಗ್ಲಾಸ್ ಹಾಕ್ತಿವಿ, ಮತ್ತೆ ಹಿಂದ್ಗಡೆ ಒಂದು ಇದು ಹಾಕ್ತೀವಿ. ಅದೇ ರೀತಿ ದ್ವಿಚಕ್ರ ವಾಹನ ಸವಾರರು ಇವತ್ತು ಒಂದೊಂದು ಲಕ್ಷ, ಎರಡು ಲಕ್ಷ ರೂಪಾಯಿ ಕೊಟ್ಟು ಗಾಡಿ ತಗೋತಾರೆ. ಅವರು ಹೆಲ್ಮೆಟ್ ಕೊಡ್ರಿ ಅಂತ ಕೇಳೋದಿಲ್ಲ. ಯಾಕಂದ್ರೆ ನಾವು ಮೊಬೈಲ್ಗೆ ಎಷ್ಟು ಬೆಲೆ ಮಾಡ್ತೀವಿ, ನಮ್ಮ ತಲೆಗೆ ಬೆಲೆ ಮಾಡೋದಿಲ್ಲ ನಾವು. ಯಾಕಂದ್ರೆ ಟೂ ವೀಲರ್ ಬಿದ್ದ ನಂತರ ಫಸ್ಟ್ ನಮ್ಮ ತಲೆಗೆ ಎಷ್ಟು ಬರ್ತದೆ. ನಾವು ಮೊಬೈಲ್ ಖರೀದಿ ಮಾಡಕ್ ಏನ್ ನಾವು ಮೊಬೈಲ್ ಕಾಳಜಿ ಮಾಡ್ತೀವಿ, ಅದಕ್ಕೆ ಯಾರು ಕಾಳಜಿ ಮಾಡೋದಿಲ್ಲ. ಆಮೇಲೆ ಇವತ್ತು ವಾಯು ಮಾಲಿನ್ಯ ಸಂಬಂಧಪಟ್ಟಂತ ವಿಷಯಕ್ಕೆ ಏನ್ ಹೇಳ್ತೀವಿ ಅಂದ್ರೆ, ಇವತ್ತು ಎಷ್ಟೋ ವ- ವಾಹನಗಳ ಹೊಗೆ ಉ- ಉಗುಳೋದ್ರಿಂದ ಎಷ್ಟೋ ಸಾರ್ವಜನಿಕರಿಗೆ ಬಹಳ ಜೀವ ಹಾನಿ ಆಗ್ತಕ್ಕಂಥದ್ದು. ಮತ್ತ ಈಗ ನಮ್ಮ ಮೇಡಮ್ ಅವರು ಹೇಳಿದ್ರು, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತ ಅನೇಕ ಹಾನಿಗಳಾಗಿ ರೋಗ ರುಜಿನಗಳು ಕೂಡ ಬರ್ತವೆ. ಆದ್ರಿಂದ ಪ್ರತಿ ವಾಹನ ಮಾಲೀಕರು ಏನು ಸರ್ಕಾರ ನಿಗದಿಪಡಿಸಿದೆ, ಆರು ತಿಂಗಳಿಗೆ ಒಂದು ಸಲ ತಮ್ಮ ವಾಹನಗಳನ್ನ ಏನು ತಪಾಸಣೆ ಕೇಂದ್ರಗಳಿಗೆ ಹೋಗಿ ಕಡ್ಡಾಯವಾಗಿ ವಾಯುಮಾಲಿನ್ಯವನ್ನು ತಪಾಸಣೆ ಮಾಡಬೇಕು. ಅದರಲ್ಲಿ ವಾಹನದಲ್ಲಿ ಏನಾದರೂ ನ್ಯೂನತೆ ಇದ್ರೆ ಅದನ್ನ ಗ್ಯಾರೇಜಿಗೆ ಹೋಗಿ ರಿಪೇರಿ ಮಾಡಿಸ್ಕೊಂಡ್ ಬಂದು ವಾಹನ ಹೊಗೆ ಉಗುಳುವುದನ್ನ ತಡೆಗಟ್ಟಬೇಕು. ಎಲ್ಲ ವಾಹನ ಮಾಲೀಕರಲ್ಲಿ ವಿನಂತಿಸುತ್ತೇನೆ. ಮತ್ತು ನಾನು ಇದೇ ಒಂದು ಸಂದರ್ಭದಲ್ಲಿ ಜಂಟಿ ಸಾರಿಗೆ ಆಯುಕ್ತರು ಮತ್ತು ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಲ್ಲಿ ಒಂದು ವಿನಂತಿ ಮಾಡ್ತಾ ಇದ್ದೀನಿ. ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ ಸುಮಾರು ಆರರಿಂದ ಏಳು ವಾಯು ಮಾಲಿನ್ಯ ತಪಾಸಣೆ ಕೇಂದ್ರಗಳವ. ಅವೆಲ್ಲ ಬಹಳ ಉತ್ತಮವಾಗಿ ಕಾರ್ಯನಿರ್ವಹಿಸ್ತವೆ. ಬಟ್ ಇಲಾಖೆಯಲ್ಲಿ ಏನು ತಮ್ಮ ಇಲಾಖೆಗೆ ಯಾವುದೇ ಒಂದು ದಾಖಲೆ ವಿ- ವಿಲೇವಾರಿ ಮಾಡುವ ಸಂದರ್ಭದಲ್ಲಿ ಕಡ್ಡಾಯವಾಗಿ ವಾಯು ಮಾಲಿನ್ಯ ಪ್ರಮಾಣ ಪತ್ರವನ್ನ ಪರಿಗಣಿಸಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡಿಸ್ಕೊಳ್ತೀನಿ. ಇದ್ರ ಬಗ್ಗೆ ನಾವು ಹಲವಾರು ಬಾರಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಿಗೆ ಮನವಿ ಪತ್ರ ಕೂಡ ಕೊಟ್ಟಿದ್ದೀವಿ. ಅದಕ್ಕೋಸ್ಕರ ತಾವು ಜನರಿಗೆ ಅವೇರ್ನೆಸ್ ಮೂಡಿಸ್ಬೇಕಿದು. ವಾಯು ಮಾಲಿನ್ಯ ವಾ- ವಾಹನಗಳಿಂದ ಏನು ಹೊಗೆ ಸೋಸೋದ್ರ ಬ- ಏನು ವಾಯು ಮಾಲಿನ್ಯ ಬರೇ ಒಂದು ವರ್ಷಕ್ಕೊಂದ್ಸಲ ಏನೋ ಒಂದು ತಿಂಗಳ ಮಾಡಿದ್ರೆ ಕಾರ್ಯಕ್ರಮ ಮುಗಿಯಲ್ಲ, ಜನರಿಗೂ ಕೂಡ ಅದ್ರ ಬಗ್ಗೆ ತಿಳುವಳಿಕೆ ಬರೋದಿಲ್ಲ. ತಾವು ಅಧಿಕಾರಿಗಳು, ಸಂಬಂಧಿಸಿದ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿ ಇರ್ಬೋದು, ಒಟ್ ಮತ್ತೆ ನಮ್ಮ ಇಲಾಖೆಯ ವಾಹನ ನಿರೀಕ್ಷಕರು ಇರ್ಬೋದು, ಜನರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ನೀಡಿ ಆ ಏನದು ವಾಹನಗಳಿಂದ ಬರ್ತಕ್ಕಂಥ ಹೊಗೆ ಪ್ರಮಾಣವನ್ನು ಯಾವ ಮಟ್ಟದಲ್ಲಿ ಇಡಬೇಕಂತೇಳಿ ಒಂದು ಜನರಿಗೆ ಅವೇರ್ನೆಸ್ ಮೂಡಿಸ್ಬೇಕಂತೇಳಿ ಅವರಲ್ಲಿ ಈ ಒಂದು ವೇದಿಕೆ ಮುಖಾಂತರ ವಿನಂತಿಸುತ್ತಾ, ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.